ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಮಗು, ಎಷ್ಟೋ ಜನ್ಮಗಳ ಅದೃಷ್ಟ ಇದು, ಈ ದುರ್ಗಾ ತಾಯಿನ ಮುಟ್ಟಿ ನೋಡಿ. ಈ ಒಂಬತ್ತು ದಿನಗಳು ಮುಗಿಯುವ ಮುನ್ನ ಒಂದು ದೊಡ್ಡ ಶುಭವಾರ್ತೆ ಕೇಳುತ್ತೀರಾ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ತಂದಿದ್ದಾರೆ. ಇವಾಗ ನಮಗೆ ದಸರಾ ಹಬ್ಬ ಬರೋ ಸಮಯ, ಒಂಬತ್ತು ದಿನಗಳು ಆ ದುರ್ಗಾದೇವಿ ಪೂಜೆ ನಡೆಯುತ್ತದೆ. ಮತ್ತೆ ಈ ಸಮಯದಲ್ಲಿ ಇಂಥ ವಿಶೇಷ ಮಾತು ಸಾಯಿಯಪ್ಪ ಹೇಳ್ತಾ ಇದ್ದಾರೆ. ದುರ್ಗಾ ತಾಯಿನ ಮುಟ್ಟಿ ನೋಡಿ, ಒಂದು ದೊಡ್ಡ ಶುಭವಾರ್ತೆ ಹೇಳುತ್ತೀನಿ ಅಮ್ಮ ಅಂತ ಸಾಯಿಯಪ್ಪ ತಂದಿರೋ ಅಂತ ಈ ಸಂದೇಶವನ್ನು ಎಲ್ಲರೂ ಕೂಡ ಏನು ಹೇಳುತ್ತಾರೋ ಒಮ್ಮೆ ಕೇಳಿ ನೋಡಿ. ಮಗು, ಜೀವನ ಪ್ರತಿಯೊಬ್ಬರಿಗೂ ಒಂದು ಪಾಠ ಕಲಿಸುತ್ತದೆ. ಯಾರು ನಿನ್ನವರು, ಯಾವುದು ನಿನ್ನದು ಎಂಬುದು ಅರ್ಥವಾಗುವುದು ಸಮಯ ಬಂದಾಗ ಮಾತ್ರ. ಅದು ನಿನಗೆ ನಿನ್ನ ಸುತ್ತು ಇರೋಂಥವ್ರು ಎಷ್ಟೇ ಒಳ್ಳೆಯವರಾಗಿದ್ರೂ ಕೂಡ ಅವರ ಸಮಯ ಬಂದಾಗ ಅವರು ಏನು ಅಂತ ಅರ್ಥ ಆಗುತ್ತೆ. ಒಳ್ಳೆಯ ಮನಸ್ಸಿದ್ದರೆ ಬೇರೆಯವರ ಶಾಪವೂ ಕೂಡ ನಮಗೆ ಆಶೀರ್ವಾದವಾಗುತ್ತದೆ. ಮಗು, ನಿನಗೆ ಇರೋವಂಥ ಕಷ್ಟ ನಿನಗೆ ಮಾತ್ರ ಗೊತ್ತು, ಇನ್ಯಾರಿಗೂ ಗೊತ್ತಾಗಲ್ಲ. ಯಾಕಂದರೆ ಸ್ವತಃ ಅದನ್ನು ಅನುಭವಿಸುತ್ತಿರೋದು ನೀನೇ ಅಲ್ವಾ? ಅದಕ್ಕೆ ಅದ್ರ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಿರುತ್ತೆ. ಹಣ, ಒಡವೆ, ವಸ್ತ್ರ, ಬಂಧು ಬಾಂಧವರು ಯಾವ ಕ್ಷಣದಲ್ಲೂ ಕೂಡ ನಿಮ್ಮನ್ನು ಕೈ ಬಿಡಬೋದು. ಇವೆಲ್ಲ ಅಶಾಶ್ವತ ಅಂತ ತಿಳ್ಕೊಳ್ಳಿ. ಆದರೆ ದೇವರು ಮಾತ್ರ ಯಾವ ರೂಪದಲ್ಲಾದರೂ ಕೂಡ ನಿಮ್ಮ ಕೈ ಹಿಡುತ್ತಾನೆ. ಇದು ಮಾತ್ರ ಶಾಶ್ವತ. ಎಂಥದೇ ಸಿಚುವೇಶನ್ ಬಂದರೂ ಕೂಡ, ಏನೇ ಕಷ್ಟ ಬಂದರೂ ಕೂಡ ದೇವರ ಮೇಲೆ ಇರುವಂಥ ನಂಬಿಕೆ, ವಿಶ್ವಾಸ ಯಾವತ್ತೂ ಬಿಡಬಾರದು. ಆ ದೇವರು ಸಮಯಕ್ಕೆ ತಕ್ಕಂಗೆ ನಿಮಗೆ ಅನುಕೂಲವಾದಂಥ ಸಮಯನ ಮಾಡ್ತಾರೆ. ಮಗು, ನಿನ್ನ ಪರಿಸ್ಥಿತಿಗೆ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬು. ಏಕೆ ಅಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿ ಪರಿವರ್ತಿಸುವ ಶಕ್ತಿ ಆ ಭಗವಂತಗಿದೆ. ಆ ಭಗವಂತ ಮಾಡೋ ವಿಚಿತ್ರ ಪವಾಡಗಳು ನಿಮಗೆ ಗೊತ್ತಾಗಲ್ಲ. ಪರಮಾತ್ಮನಿಗೆ ಭಿಕ್ಷುಕನನ್ನು ರಾಜನನ್ನಾಗಿಸುವ ಶಕ್ತಿ ಇದೆ. ಅದಕ್ಕೆ ಇವತ್ತು ನೀವು ಕಷ್ಟದಲ್ಲಿ ಇದ್ದಾಗ ಆ ದೇವರನ್ನು ನಂಬಿಕೊಂಡ್ರೆ ಜೀವನದಲ್ಲಿ ಮುಂದಕ್ಕೆ ಹೋಗ್ತೀಯ. ಮಗು, ಒಂದು ವಿಷಯ, ಯಾರ ಮನಸ್ಸಿನಲ್ಲಿ ಪರಮಾತ್ಮನ ಬಗ್ಗೆ ಸಂಪೂರ್ಣ ವಿಶ್ವಾಸವಿದೆಯೋ ಅವರ ಜೀವನದಲ್ಲಿ ನಿರೀಕ್ಷಿಸದ ಚಮತ್ಕಾರಗಳು ನಡೆಯುತ್ತಲೇ ಇರುತ್ತದೆ. ಇದನ್ನು ನೀನು ನಂಬಲೇಬೇಕು. ನಾವು ಮಾಡುವ ಕೆಲಸ ಇಬ್ಬರಿಗೆ ಸರಿ ಎನಿಸಿದರೆ ಸಾಕು, ಒಂದು ಪರಮಾತ್ಮನಿಗೆ, ಇನ್ನೊಂದು ಅಂತರಾತ್ಮಗೆ. ನೀವು ಮಾಡೋ ಕೆಲಸದಲ್ಲಿ ವಿಶ್ವಾಸ, ನಂಬಿಕೆ ಇಟ್ಕೋಬೇಕು. ಜೀವನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ತಪ್ಪನ್ನು ಮಾಡುತ್ತಾನೆ. ಕೆಲವು ತಪ್ಪುಗಳನ್ನು ತಿಳಿಯದೇ ಮಾಡಿದರೆ ಇನ್ನು ಕೆಲವು ತಪ್ಪುಗಳನ್ನು ತಿಳಿದು ಮಾಡುತ್ತಾನೆ. ಏಕೆ ಅಂದರೆ ಆಗಿನ ಪರಿಸ್ಥಿತಿ ಹಾಗೇ ಇರುತ್ತದೆ. ಅದಕ್ಕಾಗಿ ಕೊರಗುತ್ತಾ ಕುಳಿತರೆ ಜೀವನ ನಡೆಸೋದು ತುಂಬ ಕಷ್ಟ. ತಿಳಿಯದೆ ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಿ ತಿಳಿದು ಮಾಡಿದ ತಪ್ಪನ್ನು ತಿದ್ದುಕೊಂಡು ಮುಂದೆ ಆ ರೀತಿ ತಪ್ಪನ್ನು ಮಾಡದಂತೆ ಜೀವನ ನಡೆಸ್ಕೋಬೇಕು. ಕೊರಗುತ್ತಾ ಕೊರಬಾರದು. ಏಕೆಂದರೆ ಕೊರಗುವುದರಿಂದ ಯಾವ ಪ್ರಯೋಜನವೂ ನಿಮಗೆ ಸಿಗಲ್ಲ. ಮಾಡಿರೋ ತಪ್ಪುಗಳನ್ನು ಆ ಭಗವಂತ ಮುಂದೆ ಕ್ಷಮಿಸಿ ಅಂತ ಕೇಳಿ, ಆವಾಗ ಆ ಭಗವಂತ ಖಂಡಿತ ನಿನಗೆ ಕ್ಷಮಿಸುತ್ತಾರೆ. ಮಗು, ಸೇವೆ ಎಲ್ಲರಿಗೂ ಮಾಡು, ಆದರೆ ಪ್ರತಿಫಲ ಮಾತ್ರ ಯಾರಲ್ಲೂ ಬಯಸಬೇಡ. ಕಾಣದ ಕೈಗಳಿಂದ ಆದಷ್ಟೇ ಕುತಂತ್ರ ನಡೆದರೂ ಕಾಣದೇ ಇರುವವನೊಬ್ಬ ಇರೋನು, ಅವರವರ ಕರ್ಮದ ಫಲವನ್ನು ಅವರೇ ಅನುಭವಿಸುವಂತೆ ಮಾಡೋನು. ಹಿಡಿದ ಕೈ ಅನ್ನು ಮನುಷ್ಯ ಬಿಡಬಹುದು, ಆದರೆ ದೈವ ಎಂದಿಗೂ ಬಿಡೋದಿಲ್ಲ. ನೀವು ಅದನ್ನು ನಂಬಿದ್ರೆ ಸಾಕು. ಜೀವನ ಎಲ್ಲರಿಗೂ ಪಾಠ ಕಲಿಸುತ್ತದೆ. ಸಮಯಕ್ಕಾಗಿ ಕಾಯಬೇಕಷ್ಟೇ. ಮಳೆಯಿಂದ ಕೊಚ್ಚಿ ಹೋದ ಇರುವೆಗಳನ್ನು ಮೀನು ತಿನ್ನುತ್ತೆ. ಅದೇ ನೀರು ಬತ್ತಿ ಹೋದಾಗ ಸತ್ತು ಬಿದ್ದ ಮೀನುಗಳನ್ನು ಇರುವೆ ತಿನ್ನುತ್ತೆ. ಅವಕಾಶ ಎಲ್ಲರಿಗೂ ಬರುತ್ತೆ, ಆ ಸಮಯಕ್ಕಾಗಿ ಕಾಯಬೇಕಷ್ಟೇ. ಮಗು, ತಾವು ಹೇಳಿದ್ದೇ ಸರಿ ಅಂತ ವಾದ ಮಾಡೋವರ ಹತ್ತಿರ ನೀವು ವಾದ ಮಾಡಬೇಡಿ. ಅವರ ನಿಮ್ಮ ಅಭಿಪ್ರಾಯ ಒಪ್ಪೋದಿಲ್ಲ. ಅವರ ನಿಲುವನ್ನು ಬದಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಇಂಥವರ ಜೊತೆ ಮಾತಾಡಿದರೆ ಸಮಯ ಮತ್ತು ಸಂಬಂಧ ಹಾಳಾಗುತ್ತದೆ. ಅದಕ್ಕೆ ಅಂಥವರ ಜೊತೆ ಸ್ವಲ್ಪ ದೂರ ಇರಿ. ನಿನ್ನ ಕಣ್ಣೀರನ್ನು ಯಾರು ಗಮನಿಸೋದಿಲ್ಲ, ನಿನ್ನ ನೋವನ್ನು ಯಾರು ಗುರುತಿಸೋದಿಲ್ಲ, ನಿನ್ನ ಕಷ್ಟಗಳನ್ನು ಯಾರು ತೀರಿಸೋದಿಲ್ಲ. ಆದರೆ ಎಲ್ಲರೂ ನಿನ್ನ ತಪ್ಪುಗಳನ್ನು ಮಾತ್ರ ಹುಡುಕುವ ಕೆಲಸದಲ್ಲಿ ಮುಂದೆ ಇರ್ತಾರೆ. ಅಂಥವರು ನಿಮ್ಮ ಸುತ್ತು ಇರೋವರೆಗೂ ನಿಮಗೆ ಕಷ್ಟಗಳು ಬಂದೇ ಬರುತ್ತದೆ. ಅಂಥವರಿಗೆ ಆದಷ್ಟು ದೂರ ಇರೋದು ವಾಸಿ. ಜೀವನದಲ್ಲಿ ಆದಷ್ಟು ಸಂತೋಷವಾಗಿರಲು ಪ್ರಯತ್ನಿಸಿ ಹಾಗೂ ನಿಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ಮಾಡಿ. ಏಕೆಂದರೆ ಇನ್ನು ನಮಗೆ ಎಷ್ಟು ಸಮಯ ಉಳಿದಿದೆ ಎಂದು ಯಾರಿಗೂ ಗೊತ್ತಿಲ್ಲ. ಹಣ ಎಷ್ಟಿದ್ರೇನು, ಋಣ ಇದ್ದಷ್ಟೇ ಜೀವನವಿರುತ್ತದೆ. ಅಲ್ಲಿವರೆಗೂ ಸಂತೋಷವಾಗಿ ಇರಕ್ಕೆ ಪ್ರಯತ್ನ ಪಡಬೇಕು. ಯಾರಾದರೂ ನಕ್ಕರೆ ನಿಮ್ಮಿಂದ ನಗಬೇಕು ಹೊರತು ನಿಮ್ಮನ್ನು ನೋಡಿ ನಗಬಾರದು. ಯಾರಾದರೂ ಅತ್ತರೆ ನಿಮಗಾಗಿ ಅಳಬೇಕು ಹೊರತು ನಿಮ್ಮಿಂದಾಗಿ ಅಳಬಾರದು. ಇದನ್ನು ಜೀವನದಲ್ಲಿ ನೆನಪಿಟ್ಟುಕೊಳ್ಳಿ. ಆಸೆಗಳಿಗಾಗಿ ಬದುಕಬೇಡ, ಆದರ್ಶಕ್ಕಾಗಿ ಬದುಕಬೇಕು. ದೀರ್ಘವಾದ ಜೀವನ ಮುಖ್ಯವಲ್ಲ ಮಗು, ದಿವ್ಯವಾದ ಜೀವನವೇ ಮುಖ್ಯ. ಮಗು, ಸಾಧನೆ ಮಾಡಬೇಕು ಅನ್ನೋದು ಏನೂ ಇಲ್ಲ.
ಸರಳತೆಯಿಂದ ಇದ್ದು ಒಳ್ಳೆಯದನ್ನು ಮಾಡ್ತಾ ಹೋದರೆ ಅದೇ ಒಂದು ದೊಡ್ಡ ಸಾಧನೆ ಆಗುತ್ತದೆ. ಜೀವನವು ಅಷ್ಟೇ, ಕಷ್ಟ ಸಂತೋಷ ಕಾಲ ಎಲ್ಲದರಲ್ಲೂ ಕೂಡ ತಟ್ಟುಕೊಂಡು ನಿಲ್ಲಬೇಕು. ಆವಾಗ ಆ ಭಗವಂತ ಸದಾ ನಿಮ್ಮ ಜೊತೆ ಇದ್ದು ನಿಮ್ಮ ಕಷ್ಟಗಳಿಗೆ ದಾರಿ ತೋರಿಯುತ್ತಾರೆ. ಮತ್ತೊಬ್ಬರ ಕಣ್ಣೀರನ್ನು ಒರೆಸುವ ಹೃದಯವಂತಿಕೆ ನಮ್ಮಲ್ಲಿದ್ದರೆ ನಮ್ಮ ಕಣ್ಣೀರನ್ನು ಒರೆಸಲು ದೇವರು ಮತ್ತೊಬ್ಬನ ರೂಪದಲ್ಲಿ ಬಂದೇ ಬರುತ್ತಾನೆ. ನೀವು ನಂಬಿರುವಂಥ ದೇವರು ಯಾವತ್ತೂ ಕೈ ಬಿಡಲ್ಲ. ಮೊದಲು ನೀವು ಆ ದೇವರ ಮೇಲೆ ಪೂರ್ತಿ ವಿಶ್ವಾಸ, ನಂಬಿಕೆ ಇಟ್ಕೋಬೇಕು. ಪ್ರತಿ ಕಷ್ಟದಲ್ಲಿ ಕೂಡ ಆ ದೇವರ ನಾಮಸ್ಮರಣೆ ಮಾಡುತ್ತಾ ಇರಬೇಕು. ಜೀವನ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಇರಲ್ಲ. ಕಷ್ಟ ಸಂತೋಷ ಎಲ್ಲ ಬಂದು ಹೋಗ್ತಾ ಇರುತ್ತೆ. ಎಲ್ಲ ಕೂಡ ತಾತ್ಕಾಲಿಕವಾಗಿ ನಡೆಯುತ್ತದೆ, ಇದು ಶಾಶ್ವತವಲ್ಲ ಅಂತ ತಿಳ್ಕೋಬೇಕು ಅಂತ ಇವತ್ತು ಸಾಯಿಯಪ್ಪ ನಮ್ಮೆಲ್ಲರಿಗೂ ಒಳ್ಳೆಯ ಸಂದೇಶವನ್ನು ಹೇಳಿದ್ದಾರೆ. ಈ ಸಂದೇಶವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋವಂಥವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.